Welcome, welcome, everybody, everybody.
ಇವತ್ತೈತ್ರಿ ಶಿವರಾತ್ರಿ, ಎಲ್ಲಾರ್ಗು ಹ್ಯಾಪಿ ಶಿವರಾತ್ರಿ. ನೋಡ್ಬೋದು ನೀವು ಪಾಳೆ ಏನ ಎಲ್ಲಿಂದ ಎಲ್ಲಿ ತಕ ಐತಿ. ಹೇಗಚ್ಚಿ ನಾವ್ ಈಗ ಬಂದೀವ್ರಿ ಗುಡಿಗೆ. ಇಲ್ಲಿ ಕಾಣತೈತಲ್ರಿ ಇದ ಗುಡಿ. ನೋಡ್ಬೋದು ನೀವು, ಇನ್ನ ಪಾಳೆ ಭಾಳ ಐತಿ. Chandramauleshwar Temple ದರ್ಶನ ಅಂತ ಮಾಡಿದ್ವಿ. ಈಗ ನೆಕ್ಸ್ಟ್ ಹೊಂಟಿವಿ ಸಿದ್ಧಾರೂಢ ಮಠಕ್ಕೆ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, welcome to Pavan M18 vlogs. ಇವತ್ತೈತ್ರಿ ಶಿವರಾತ್ರಿ, ಎಲ್ಲಾರ್ಗು ಹ್ಯಾಪಿ ಶಿವರಾತ್ರಿ. ಮತ್ತು ಇವತ್ತು ಸಿದ್ಧಾರೂಢ ಮಠದ ಜಾತ್ರೆನೂ ಐತಿ, ಎರಡೂ ಐತಿ. ಫಸ್ಟ್ ಇಲ್ಲಿ ಶಿವರಾತ್ರಿ ಐತ್ರಿ, ಶಿವಪ್ಪನ ಗುಡಿಗೆ ಹೋಗಿ ಬರೋಣ. ಒಂದು Chandramauleshwar Temple ಐತ್ರಿ ಇಲ್ಲಿ, ಅಲ್ಲಿ ಹೋಗೋಣಂತ. ಅಲ್ಲಿ ಹೋಗಿಂದ ಸಿದ್ಧಾರೂಢ ಮಠಕ್ಕೆ ಹೋಗೋಣಂತ. ಎರಡೂ ದೇವ್ರ ದರ್ಶನ ಮಾಡಿಸ್ತೀನಿ, ಪೂರಾ ವಿಡಿಯೋ ನೋಡ್ರಿ. ಮತ್ತು ಚಾನಲ್ಗೆ ಹೊಸ್ದಾಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಹೊಸ ಕಂಟೆಂಟ್ ಬರ್ತಿರ್ತಾವು, ನೋಡ್ತೀರಿ. ಹುಡುಗರಂತೂ ಬಂದಾರ, ಎಲ್ಲಾರು ಸೇರಿಸಿ Chandramauleshwar Temple ಕೊಂಟಿವಿ. ಎಲ್ಲಾರು ಆಲ್ಮೋಸ್ಟ್ ಆಲ್ ಎಲ್ಲಾರು ಒಂದಿಬ್ಬರು ಬಿಟ್ರೆ ಎಲ್ಲಾರು ಉಪವಾಸ ಅದಾರ ಇಲ್ಲಿ. ನಾನು ಉಪವಾಸ ಅದೀನಿ ಇವತ್ತು. 9:30 9ಕ್ಕೆ ಹೋಗೋದಿತ್ರಿ, ಇವ್ರು ಲೇಟ್ ಮಾಡಿ 10:30 11 ಮಾಡ್ಯಾರ. ಈಗ ಲೇಟ್ ಆಗೈತಿ ಅಂದ್ರು ಬಡ ಬಡ ಹೋಗುಣಂತ, ಹೋಗಿ ದರ್ಶನ ಮಾಡ್ಕೊಂಡ ಬರೋಣಂತ ಬರ್ರಿ. ನೀವು ಚಿಗರಿಗೆ ಬರ್ತಿದ್ರ ಇಲ್ಲಿ ಉನ್ಕಲ್ ಕ್ರಾಸಿಗೆ ಇಳಿಬೇಕು. ಈ ಕಡೆ ಬಂದ್ ತಳಗ್ ಬಂದ್ರ ಇಲ್ಲಿ ಒಳಗ ಹಾಸಿ ಹೋದ್ರ ಅಲ್ಲೇ ಐತಿ. ನಿಮ್ಗೆ ಲೊಕೇಶನ್ ಹಾಕ್ರಿ, ಗೊತ್ತಾಕೈತಿ ಬೇಕಂದ್ರೆ. ಎಲ್ಲಾರು ಹುಡುಗರಂತ್ರ ಫುಲ್ ಗಿಚ್ಚ ರೆಡಿ ಆಗಿ ಹೊಂಟಾವ್. ಭಾಳ ದೊಡ್ಡದೈತ್ರಿ ಇಲ್ಲಿ ದರ್ಶನ ಪಡ್ಯಾಕ. ನೀವು ನೋಡ್ಬೋದು ಇಲ್ಲಿ ಫುಲ್ ಇನ್ನ ಪೂರಾ ಎಂಟ್ರೆನ್ಸ್ ಅಲ್ಲಿ ಐತ್ರಿ, ಇನ್ನ ಭಾಳ ದೂರ ಐತಿ. ಅಂದ್ರು ಹೋಗಾಕ ಪಾಳೆ ಹಚ್ತೀನಿ ಹೋಗಿ ಹಿಂದೆ ಹೋಗಿ. ಹೇಗಚ್ಚಿ ನಾವ್ ಈಗ ಬಂದೀವ್ರಿ ಗುಡಿಗೆ. ಇಲ್ಲಿ ಕಾಣತೈತಲ್ರಿ ಇದ ಗುಡಿ. ನೋಡ್ಬೋದು ನೀವು, ಇನ್ನ ಪಾಳೆ ಭಾಳ ಐತಿ. ಈಗ ಬಂದೀವ್ರಿ ಇಲ್ಲಿ ಗುಡಿಗೆ, ಕಾಣತಿರ್ಬೇಕು ನಿಮಗ. ಒಳಗ್ ಹೋಗಿ ದರ್ಶನ ಮಾಡಿಸ್ತೀನಿ ಅಂತ, ದರ್ಶನ ಮಾಡ್ರಿ.
जय हो जय हो शंकरा, आदिदेव शंकरा, तेरे जाप के बिना चले ये सांस किस तरह। मेरा कर्म तू ही जाने, क्या बुरा है क्या भला।
तेरे रास्ते पे मैं तो आंख मूंद के चला, तेरे नाम की ज्योत ने सारा हर लिया तमस मेरा।
Chandramauleshwara Temple ದರ್ಶನ ಅಂತೂ ಮಾಡಿದ್ರಿ. ಈಗ ನೆಕ್ಸ್ಟ್ ಹೊಂಟಿವಿ ಸಿದ್ಧಾರೂಢ ಮಠಕ್ಕೆ. ಅಲ್ಲಿ ಹೋಗಿ ಎಲ್ಲ ತೋರಿಸ್ತೀನಿ ಅಂತ ಬರ್ರಿ. ಉಣಕಲ್ ಕ್ರಾಸ್ ಅಲ್ಲಿಂದ ಚಿಗರಿಗೆ ಹೋಗಿ ಮತ್ತ ನೋಡ್ಬೋದು ನೀವು, ಎಲ್ಲ ಹುಡುಗರು ಫುಲ್ ಚೊಕ್ಕ ಹುರುಪಿಲಿ ಅದಾರ. ಕಷ್ಟಪಟ್ಟು ಹೋಗಿ ಅಲ್ಲಿ ಹೋಗಿ ಸಿಗ್ತೀವಿ ಅಂತ ಬರ್ರಿ. ಈಗ ತೊಗೊಂಡಿವ್ರಿ ಟಿಕೆಟ್, ಬಸ್ ಬರೋ ಸಂಬಂಧ ಕಾಯತ್ತೀವಿ.
ಬೀಜ ಮುಡು ಬೀಜ ಮುಡು ಟಾನ್ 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 ಟಾನ್.
5 minutes later.
Chennamma circle ಇಂದ ಸಿದ್ಧಾರೂಢ ಮಠಕ್ಕೆ ಆಟೋದಿಂದ ಹೊಂಟಿವ್ರಿ. ಅಲ್ಲಿ ಹೋಗಿ ಸಿದ್ಧಾರೂಢ ಮಠದಾಗ ತೋರಿಸ್ತೀನಿ ಅಂತ ಬರ್ರಿ. ರೀಚ್ ಆದಿವ್ರಿ ಸಿದ್ಧಾರೂಢ ಮಠಕ್ಕೆ. ಇದ್ ನೋಡ್ಬೋದು ನೀವು. ಈಗ ಒಳಗ್ ಹೋಗೋಣ ಅಂತ, ಒಳಗ್ ಹೋಗಿ ದರ್ಶನ ಮಾಡಿಸ್ತೀನಿ ಅಂತ ಬರ್ರಿ. ಬಂದೀವ್ರಿ ಸಿದ್ಧಾರೂಢ ಮಠದ ಮೇನ್ ಎಂಟ್ರೆನ್ಸ್. ಪಬ್ಲಿಕ್ ಫುಲ್ ಐತಿ, ನೋಡ್ಬೋದು ನೀವು. ಸಿದ್ಧಾರೂಢ ಮಠದ ಒಂದು ಸಿನಿಮ್ಯಾಟಿಕ್ ತೋರಿಸ್ತೀನಿ. ಫುಲ್ ಫುಲ್ ವಿಡಿಯೋ ಅದ್ರಾಗ ಇರ್ತೈತಿ, ಸಿನಿಮ್ಯಾಟಿಕ್ದಾಗ ನೋಡ್ಕೊಂಬರ್ರಿ.
ವರಾಹರೂಪಂ दैववरिष्ठं वराहरूपं दैववरिष्ठं वरस्मितवदनं वज्रदन्तधर रक्षाकवचम्।
ಮಠದಾಗ ಪ್ರವಚನ ನಡೆದೈತ್ರಿ ಇಲ್ಲಿ.
ಸ್ವಗತ ಸಜಾತಿ ವಿಜಾತಿ ಭೇದಗಳಿರುವುದೇ ಮೂರು: ಸ್ವಗತ, ಸಜಾತಿ, ವಿಜಾತಿ. ಸ್ವಗತ ಭೇದ ಅಂದ್ರೆ ತನ್ನೊಳಗಿನ ಭೇದಗಳು, ಸಜಾತಿಯ ಭೇದ ಅಂದ್ರೆ ತನ್ನಂತದ್ದೇ ಮತ್ತೊಂದು, ವಿಜಾತಿಯ ಭೇದ ಅಂದ್ರೆ ತನಗಿಂತ ಅನ್ಯವಾಗಿರುವುದು. ಗೆದ್ದು ಬರುವುದಕ್ಕಿಂತಲೂ ಆ ಭಾರತ ಭೂಮಿಯೊಳಗ ಅದ್ಭುತ ಸಂಯೋಜಕರದಾರ, ಮೇಧಾವಿಗಳದಾರ, ತತ್ವಜ್ಞಾನಿಗಳದಾರ. ಅಂಥ ತತ್ವಜ್ಞಾನಿ, ಒಳ್ಳೆಯ ಯೋಚಕರಿರುವಂತ ಒಂದ್ 8-10 ಮಂದಿನ ಕರ್ಕೊಂಡು ನಮ್ಮ ದೇಶಕ್ಕೆ ಬಾ, ನಮ್ಮ ದೇಶ ಉದ್ಧಾರ ಆಗ್ತದಂತ ಅರಿಸ್ಟಾಟಲ್ ಅಲೆಕ್ಸಾಂಡರ್ನಿಗೆ ಹೇಳಿದಂತ. ಈ ದೇಶದ ಸಂಪತ್ತು ಒಯ್ಯುವುದಕ್ಕಿಂತಲೂ ಯೋಚನೆ ಯೋಜನೆಗಳು ಶುದ್ಧ ಇರುವಂತ ವ್ಯಕ್ತಿಗಳ.
ಸಿದ್ಧಾರೂಢ ಮಠಕ್ಕೆ ಬಂದ್ ಹೋಗ್ರಿ, ನಿಮಗ್ ಇನ್ನ ಒಂದ್ ತಿಂಗಳನ ಇರ್ತೈತಂತದ.
ಏನ್ 50 ವರ್ಷದಾಗ ವೇದಾಂತ ಮಾಡಿದ್ರು, ದೊಡ್ಡಗಾಡಿದ್ರು, ಲಕ್ಷಾಂತರ ಮಂದಿಗೆ ಪ್ರಸಾದ ಮಾಡಿಸಿದ್ರು, ಸಾವಿರಾರು.
ಒಂದ್ ತಿಂಗಳದಾಗ ಒಂದ್ಸಲಾರ ಬಂದ್ ಹೋಗ್ರಿ, ಮನ್ಸಿಗೆ ಸಮಾಧಾನ ಆಗ್ತೈತಿ. ಈಗಂತೂ ಸಿದ್ಧಾರೂಢ ಸ್ವಾಮಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ಅವ್ರದಿದ್ದ 190ನೇ ಜಯಂತ್ಯೋತ್ಸವ ಐತಿ. ಇದು ಒಂದ್ ತಿಂಗಳ ನಡಿತೈತಿ, ಮುಂದಿನ ತಿಂಗಳ 27 ತನಕ ಐತಿ. ಇದು ನಾ ಪಬ್ಲಿಕ್ ಬರಾತೈತ್ರಿ, ನಾ ಫುಲ್ ಐತಿ ಪಬ್ಲಿಕ್. ನೋಡ್ಬೋದು ನೀವು. ಬರ್ರಿ, ಈಗ ಅಲ್ಲಿ ಹೋಗೋ ಸಿಗ್ತೀನ. ಈಗ ಹೊಂಟಿವ್ರಿ ಸಿದ್ಧಾರೂಢ ಮಠದಿಂದ ಚೆನ್ನಮ್ಮ ಸರ್ಕಲ್ಗೆ. ಅಲ್ಲಿಂದ ಸೀದಾ ಹೋಗೋದು ಚಿಗರಿ ಬಸ್ಸಿಗೆ. ಚಿಗರಿ ಬಸ್ಸಿಂದ ರೂಮಿಗೆ ಹೋಗಿ ಸೀದಾ ರೂಮ್ದಾಗ ಸಿಗ್ತೀನಿ. ಈಗ ಜಸ್ಟ್ ಬಂದೀವ್ರಿ ರೂಮಿಗೆ. ಟಿಕೆಟ್ ನೋಡ್ಬೋದು ನೀವು ಇಲ್ಲಿ. ಈಗ ಚಿಗರಿಯಿಂದ ಬಂದ್ವಿ. Thank you so much for watching. Siddharudha ಮಠದ ಮತ್ತು Chandramauleshwara Temple vlog ಸೇರೈತೆ ಅಂತ ತಿಳ್ಕೊತೀನಿ. ಮತ್ತು ಹಂಗೆ ಹೊಸ ಅನ್ಬಾಕ್ಸಿಂಗ್ ಮತ್ತು ಹೊಸ ವ್ಲಾಗ್ ಸಂಬಂಧ Pavan M18 vlogs subscribe ಮಾಡಿರಿ. ಹಂಗೆ ಹೊಸ ಕಂಟೆಂಟ್ ಬರ್ತಿರ್ತಾವು. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಜೈ ಶ್ರೀರಾಮ್.